ಸರ್, ಎಲ್ಲರಿಗೂ ಅಲ್ಯೂಮಿನಿಯಂ ಇಂಟೀರಿಯರ್ಸ್ಗೆ ಹೋಗೋಕ್ಕಿಂತ ಮುಂಚೆ ಡೌಟ್ ಏನು ಅಂದ್ರೆ, ಅಲ್ಯೂಮಿನಿಯಂ ಇಂಟೀರಿಯರ್ ಯೂಸ್ ಮಾಡ್ತಾ ಮಾಡ್ತಾ ಲೂಸ್ ಆಗ್ಬಿಡುತ್ತೆ, ದಡಬಡ ಅಂತ ಸೌಂಡ್ ಬರುತ್ತೆ, ವೆಯ್ಟ್ ತಡೆಯಲ್ಲ ಅಂತ. ಸರ್, ಅದಕ್ಕೆ ಉತ್ತರ ಇಲ್ಲೇ ಇದೆ ನೋಡಿ ಸರ್. ಎಲ್ಲ ಕಂಪ್ಲೀಟ್ ಆಗಿ ರಿವಿಟ್ ಸಿಸ್ಟಮ್. ರಿವಿಟ್ಸ್ ನ ಹಾಕಿ ಯೂಸ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ ಅಂಡ್ ಸಾಫ್ಟ್ ಕ್ಲೋಸ್ ಕೂಡ ಇದೆ, ಸೌಂಡ್ ಬರುತ್ತೆ. ಸಾಮಾನ್ಯವಾಗಿ ನೀವು ವುಡ್ ಇಂಟೀರಿಯರ್ ಹೋದ್ರೆ ಹುಳ ಹಿಡಿದು ಬಿಡುತ್ತೆ ಅನ್ನೋ ಒಂದು ಭಯ ಇರುತ್ತೆ. ಸೊ ಅಲ್ಯೂಮಿನಿಯಂ ಇಂಟೀರಿಯರ್ ಗೆ ನೀವು ಹೋಗ್ತೀರಾ ಅಂತ ಹೇಳಿದ್ರೆ ಆ ಭಯನೇ ಬೇಡ ಸರ್. ಯಾಕೆ ಅಂತ ಹೇಳಿದ್ರೆ water proof, fire proof, termite proof ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ಇಂಟೀರಿಯರ್ಸ್ ಅಂತ ಅಂದ್ರೆ ಐದರಿಂದ ಆರು ಲಕ್ಷ ರೂಪಾಯಿ ಎತ್ತಿಡಬೇಕು ಅಂತ ಹೇಳಿ ಎಲ್ಲರಿಗೂ ಒಂದು ಅನುಮಾನ ಇರುತ್ತೆ. ಅದು ವುಡ್ ಮತ್ತೆ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಸರ್. ಅದೇ ನೀವೇನಾದ್ರು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಗೆ ಅಂತ ಹೋಗ್ತೀರಾ ಅಂತಂದ್ರೆ ಮಿನಿಮಮ್ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಅಮೌಂಟ್ ಸೇವ್. ಈ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ನಿಮ್ಗೆ ಲೈಫ್ ಟೈಮ್ ಗ್ಯಾರಂಟಿನೂ ಇರುತ್ತೆ, ಮತ್ತೆ ಟೆನ್ ಇಯರ್ಸ್ ನಮ್ ಕಡೆಯಿಂದ ಟೆಕ್ನಿಕಲ್ ವಾರಂಟಿ ಕೂಡ ಸಿಗುತ್ತೆ. ನಾವು ನೋಡೋದಾದ್ರೆ sir, burgundy with white combination. Open ಮಾಡಿದ್ರೆ ಹ್ಯಾಂಗರ್ ಪೈಪ್ ಇದೆ, ಎರಡು ಡ್ರಾರ್ಸ್ ಕೊಟ್ಟಿದೀವಿ ಅಂಡ್ ಶೆಲ್ಫ್ ಇದೆ. ಬ್ಯೂಟಿಫುಲ್ ಪೂಜಾ ರೂಮ್ ನ ನೀವು ನೋಡಬಹುದು sir. So from top to bottom complete ಆಗಿ ಅಲ್ಯೂಮಿನಿಯಂ ನಲ್ಲೇ ಡಿಸೈನ್ ಮಾಡಿರ್ತಕ್ಕಂಥದ್ದು. ನನ್ನ ಕನ್ಸರ್ನ್ ಮನೆಗೆ ಇಂಟೀರಿಯರ್ಸ್ ಮಾಡಿಸ್ಬೇಕಿತ್ತು, ಆಗ್ತಿಲ್ಲ, ಬಜೆಟ್ ಇಲ್ಲ, ಯಾಕಂದ್ರೆ ಕೊನೆ ಟೈಮಲ್ಲಿ ಬಜೆಟ್ ಶಾರ್ಟ್ ಆಗ್ಬಿಡ್ತಾರೆ. ಸೊ ಆ ಕಾರಣಕ್ಕೆ ಇದೊಂದು ಒಳ್ಳೆ ಕಾನ್ಸೆಪ್ಟ್. ಅಲ್ಯೂಮಿನಿಯಂ ಇಂಟೀರಿಯರ್ ಮಾಡಿಸೋದ್ರಿಂದ ನಿಮ್ಗೆ ದುಡ್ಡು ಉಳಿಯುತ್ತೆ, ಲೈಫು ಬರುತ್ತೆ, ತುಂಬಾನು ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ, ಫೀಲ್ ಮಾಡ್ಲಿಕ್ಕೆಲ್ಲ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ವಪ್ಪ ಅಂತಂದ್ರೆ ಬೆಂಗಳೂರಿನ ಮಾಗಡಿ ರೋಡ್ ನ ಬ್ಯಾಡ್ರಳ್ಳಿಯಲ್ಲಿ ಇರುವಂತಹ Vinayaka premier interiors and constructions ಅವ್ರ ಹತ್ರ ಇದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ ಇರುವಂತಹ ಇಂಟೀರಿಯರ್ ಡಿಸೈನ್ಸ್ ಗಳು ಸಿಕ್ಕಾಪಟ್ಟೆ ವೆರೈಟಿ ಇದೆ. ಅಷ್ಟೇ ಅಲ್ಲದೆ ನಿಮ್ಮ ಹತ್ರ ಏನಾದ್ರು ಡಿಸೈನ್ ಇದ್ರೆ ಅದನ್ನು ಸಹ ಮಾಡ್ಕೊಡ್ತಾರೆ. ಮತ್ತೆ ಇವರು ಇದೆಲ್ಲ ಕಂಪ್ಲೀಟ್ ಅಲ್ಯೂಮಿನಿಯಂ ಅಲ್ಲೇ ಮಾಡ್ಕೊಡ್ತಾರೆ. ಸೊ ವಾಟರ್ ಪ್ರೂಫ್ ಇರುತ್ತೆ, ಫೈರ್ ಪ್ರೂಫ್ ಇರುತ್ತೆ. ಬನ್ನಿ, ತಡ ಮಾಡೋದ್ ಬೇಡ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮಗೆ ನಮ್ಮ ಒಂದು ಚಾನಲ್ ಕಡೆಯಿಂದ ಸ್ವಾಗತನ ಕೋರ್ತೀನಿ.
ಓಕೆ
ಸೊ ನಮ್ಮ ಒಂದು ವೀಕ್ಷಕರು ಏನಿದಾರಲ್ಲ ಸರ್, ಅವ್ರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ, ಮತ್ತೆ ತಾವು ಯಾವ ತರದ ಕೆಲಸ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಖಂಡಿತ. ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಸಂಸ್ಥೆ ಕಡೆ, ನಿಮ್ಮ ಚಾನೆಲ್ ಕಡೆಯಿಂದ ಬಂದಿದ್ದಕ್ಕೆ ತುಂಬಾ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ನಮ್ಮ ಸಂಸ್ಥೆ ಹೆಸರು ಬಂದು ವಿನಾಯಕ ಪ್ರೀಮಿಯಂ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಂತ ಹೇಳಿ ಸುಮಾರು ಎಂಟು ವರ್ಷದಿಂದ ಈ ಸಂಸ್ಥೆ ನಡೀತಾ ಬಂದಿದೆ.
ಹಾಂ ಸರ್.
ಮತ್ತೆ ನನ್ನ ಹೆಸರು ಭರತ್ ಅಂತ. ಸೊ ಈ ವಿನಾಯಕ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ನ ಓನರ್. ಸೊ ಸುಮಾರು ಪ್ಲಾಟ್ಫಾರ್ಮ್ಸ್ ಅಲ್ಲಿ ನಮ್ಮ ವಿಡಿಯೋಸ್ಗಳನ್ನೆಲ್ಲ ನೋಡಿರ್ತಾರೆ ಅಂಡ್ ಸುಮಾರು ಜನಕ್ಕೆ ನಮ್ಮ ಪರಿಚಯ ಕೂಡ ಇರುತ್ತೆ. ಸೊ ನಿಮ್ ಚಾನೆಲ್ ಥ್ರೂ ನಾವು ನಿಮ್ಮ ಅಂದ್ರೆ ಹೊಸ ಆಡಿಯನ್ಸ್ ಗಳಿಗೆ ರೀಚ್ ಆಗ್ತಾ ಇರೋದು ಬಹಳನೇ ಖುಷಿ ಇದೆ ಸರ್.
ಆಡಿಯನ್ಸ್.
ಏನಿದು ಈ ಸಂಸ್ಥೆಯ ಒಂದು ವಿಚಾರ ಏನು ಅಂದ್ರೆ, ನಾವ್ ಏನ್ ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಂತ.
ಹಾಂ ಸರ್.
ಈಗ ನೀವು ಇಂಟೀರಿಯರ್ಸ್ ನಲ್ಲಿ ನಾಲ್ಕು ಕ್ಯಾಟಗರೀಸ್ ಬರುತ್ತೆ ಸರ್. ಫಾರ್ ಎಕ್ಸಾಂಪಲ್, ಒಂದು ಪ್ಲೈವುಡ್ ಅಲ್ಲಿ ಕೇಳಿರ್ತೀರಿ, ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಕೇಳಿರ್ತೀರಿ, ಡಬ್ಲ್ಯೂ ಪಿ ವಿ ಸಿ ಅಂತ U P V C material ಬರುತ್ತೆ, ಅದ್ರಲ್ಲಿ ಕೇಳಿರ್ತೀರಿ.
ಹೌದು ಸರ್.
ಇದು ಅಲ್ಯೂಮಿನಿಯಂ ಸರ್. ಏನ್ ವಿಶೇಷತೆ ಅಲ್ಯೂಮಿನಿಯಂ ಅಲ್ಲಿ ಮಾಡಿಸಿದ್ರೆ ಸರ್? ವಾಟರ್ ಪ್ರೂಫ್ ಇರುತ್ತೆ, ಫೈರ್ ಪ್ರೂಫ್ ಇರುತ್ತೆ, ಟರ್ಮೈಟ್ ಪ್ರೂಫ್ ಇರುತ್ತೆ, ವೆದರ್ ರೆಸಿಸ್ಟೆನ್ಸ್ ಇರುತ್ತೆ.
ಹಾಂ ಸರ್.
ಸೊ ಇದೆಲ್ಲ ಅಡ್ವಾಂಟೇಜಸ್ ನ ಜೊತೆಗೆ ಕಾಸ್ಟಿಂಗ್ ಕೂಡ ಕಾಸ್ಟ್ ಎಫೆಕ್ಟಿವ್.
ಹಾಂ ಸರ್.
ಪ್ಲೈವುಡ್ಗೆ ಸ್ಟೈನ್ಲೆಸ್ ಸ್ಟೀಲ್ಗೆ ಕಂಪೇರ್ ಮಾಡಿದ್ರೆ ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟ್ ಉಳಿಯುತ್ತೆ ಸ್ಟೈನ್ಲೆಸ್ ಸ್ಟೀಲ್ ಕಂಪೇರ್ ಮಾಡಿದ್ರೆ.
ಹಾಂ ಸರ್.
ವುಡ್ಡಿಗೆ ಕಂಪೇರ್ ಮಾಡಿದ್ರೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಗ್ಯಾರಂಟಿ ಸರ್, ಪ್ರೈಸ್ ಉಳಿದೇ ಉಳಿಯುತ್ತೆ.
ಹಾಂ
ಜೊತೆಗೆ ಅಡ್ವಾಂಟೇಜಸ್ ಇರುತ್ತೆ. ಈ ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ನ ಡಿಸೈನ್ ಮಾಡಿದ್ದು. ಸೊ ಚೆನ್ನಾಗಿ ನಡೀತಾ ಇದೆ. ಎಷ್ಟೋ ಜನ ಎಷ್ಟೋ ವಿಡಿಯೋಗಳಲ್ಲಿ ಏನೇನೋ ಅಪಪ್ರಚಾರ ಮಾಡ್ತಿದ್ದಾರೆ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಬಗ್ಗೆ, ನಾವೇ ಮೊದ್ಲು, ನಮ್ಮಲ್ಲೇ ಮೊದ್ಲು.
ಹಾಂ ಸರ್.
ಸರ್, ದಯವಿಟ್ಟು ಹೇಳ್ತೀನಿ, ಇವತ್ತು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಆಧಾರಿತ ಆ, ನೋಡ್ಬೇಕಾಗ್ತದೆ.
ಹಾಂ ಸರ್.
ಅಂದ್ರೆ ಏನೇ ಆದ್ರೂ ಬಿಲೀವ್ ಮಾಡೋದು ನೀವೇಂದ್ರಿಂದ ಒಂದು ಡಾಕ್ಯುಮೆಂಟ್ ಇದ್ರೆ.
Document sir.
So ಅದಕ್ಕೆ ನಾನ್ ಹೇಳೋದು, ಯಾವ ವಿನಾಯಕ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಎಷ್ಟು ವರ್ಷದ ಹಿಂದೆ ಬಂತು, ಇನ್ನೊಂದು ಕಂಪನಿ ಎಷ್ಟು ವರ್ಷದ ಹಿಂದೆ ಬಂತು ಅನ್ನೋ ಕ್ಲಾರಿಟಿ ಸಿಕ್ಬಿಡುತ್ತೆ. ನೀವು ಗೂಗಲ್ ಮಾಡಿದ್ರೆ ಸಿಕ್ಬಿಡುತ್ತೆ.
ಹೌದು ಸರ್.
ಸೊ ಅದಕ್ಕೆ ನಾವೆಲ್ಲ ಡಾಕ್ಯುಮೆಂಟ್ ವೈಸ್ ಕೆಲಸನ ಮಾಡ್ತಾ ಇದೀವಿ. ಸಚ್ ಆಸ್ ನೀವು ನಮ್ಮ ಒಂದು ಸಂಸ್ಥೆ ಬಗ್ಗೆ ಕೇಳೋದಾದ್ರೆ ವಿಶೇಷತೆ ಏನು ಅಂತ ಹೇಳಿದ್ರೆ ಸರ್, ನಮ್ದೆಲ್ಲ ಅಗ್ರಿಮೆಂಟ್ ಬೇಸ್ಡ್ ವರ್ಕ್ ಇರುತ್ತೆ.
ಓ, ಅಗ್ರಿಮೆಂಟ್ ಮಾಡ್ಕೊಡ್ತೀರಿ ನೀವು ಪಕ್ಕ?
ಎಸ್, ಕಂಪ್ಲೀಟ್ ಅಗ್ರಿಮೆಂಟ್. ಈಗ ಏನಾಗುತ್ತೆ ಸರ್, ಈಗ ನೀವು ನನಗೆ ಒಂದ್ ಕೆಲಸ ಕೊಡ್ತೀರಿ, ಕೆಲಸ ತಗೊಳ್ಳುವಾಗ ಏನಾಗುತ್ತೆ, ನಾನು ಒಂದು ಎಕ್ಸ್ ವೈ ಝೆಡ್ ಹೇಳಿರ್ತೀನಿ.
ಹಾಂ ಸರ್.
ನಿಮ್ ಮನೆ ಕೆಲಸ ಸ್ಟಾರ್ಟ್ ಮಾಡುವಾಗ ನಾನು ಆ ಮೆಟೀರಿಯಲ್ ಯೂಸ್ ಮಾಡಲ್ಲ, ಮತ್ತೆ ಯಾರಿಗೆ ಕ್ಲಾಶು ಕ್ಲಾಶ್ ಆಗುತ್ತೆ, ಮತ್ತೆ ಪೇಮೆಂಟ್ ವಿಚಾರ ಇವೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ನಾವು ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ವಿ.
ನಮ್ಮಿಬ್ಬರಿಗೆ ಕ್ಲಾಶು ಸರ್.
ಯಾಕಂದ್ರೆ ನಾವು ಮಾತಿನಂತೆ ನಡೀತೀವಿ, ಕಸ್ಟಮರ್ ಕೂಡ ಅವ್ರ ಮಾತಿನಂತೆ ನಡ್ಕೊಂತಾ ಇದಾರೆ ಅಂತ ಪೇಮೆಂಟ್ಸ್ ನ ಕೊಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಮ್ಮಲ್ಲಿ ಅಗ್ರಿಮೆಂಟ್ ಬೇಸ್ಡ್ ವರ್ಕ್ ಇರುತ್ತೆ. ಅಟ್ ಲಾಸ್ಟ್ ಸರ್, ಎಲ್ಲಾ ಕೆಲಸ ಮುಗಿದಾದ್ಮೇಲೆ the one and only company entire ಬ್ಯಾಂಗ್ಳೂರ್ನಲ್ಲಿ ಆಗಿರ್ಬೋದು, ಎಂಟೈರ್ ಕರ್ನಾಟಕದಲ್ಲಿ ಆಗಿರ್ಬೋದು, ಗ್ಯಾರಂಟಿ ವಾರಂಟಿ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ.
ಹಾಂ ಸರ್, ಓಕೆ ಸರ್.
ಏನು ಸರ್, ಸುಮ್ನೆ ಗ್ಯಾರಂಟಿ ಕೊಟ್ಬಿಟ್ಟು ಓಡೋಗ್ಬಿಡ್ತಾರೆ ಸರ್ ಇದರ ಆ ತರದವರು ಕೂಡ. ಬಟ್ ನಾವು ಆ ತರ ಕ್ಯಾಟಗರಿ ಅಲ್ಲ sir. Ten years technical warranty ಇರುತ್ತೆ. ಯಾಕಂದ್ರೆ ಇದು ಮೆಟಲ್ ಯೂಸ್ ಮಾಡುವಾಗ ಯೂಸ್ ಮಾಡುವಾಗ ಏನಾದ್ರು ಹಾಳಾಗುತ್ತೆ ಅಥವಾ ಏನೋ ಒಂದು ಕಾನ್ಸೆಪ್ಟ್ ಇರುತ್ತೆ ಹೊಸದಾಗಿರೋದ್ರಿಂದ ಅಂತ.
ಹೌದು ಸರ್. ಹೌದು ಸರ್.
ಸೊ ಅದಕ್ಕಂತಾನೆ ನಾವು ಟೆನ್ ಇಯರ್ಸ್ ಟೆಕ್ನಿಕಲ್ ವಾರಂಟಿ ಕೊಡ್ತಾ ಇದೀವಿ ಸರ್. ಇನ್ನ ಕಮಿಂಗ್ ಟು ಅಲ್ಯೂಮಿನಿಯಂ ಸರ್, ಲೋಹ ಅದು ಮೆಟಲ್, ಯಾವುದೇ ಕಾರಣಕ್ಕೂ ಏನೂ ಹಾಳಾಗಲ್ಲ.
ಹಾಂ,
ವಾಟರ್ ನೀರ್ ಬಿದ್ರು ಹಾಳಾಗಲ್ಲ, ಬೆಂಕಿ ಬಿದ್ರು ಹಾಳಾಗಲ್ಲ, ಹುಳ ಅಂತೂ ಹಿಡಿಯೋದೇ ಇಲ್ಲ.
ಹೌದು.
ಸೊ ಲೈಫ್ ಟೈಮ್ ವಾರಂಟಿ ಇರುತ್ತೆ. ಸೊ ಈ ಒಂದು ಬೇಸಿಸ್ ಮೇಲೆ ನಾವು ನಮ್ಮ ಕಂಪನಿಯನ್ನ ನಡೆಸ್ಕೊಳ್ತಾ ಬರ್ತಾ ಇದೀವಿ ಎಂಟು ವರ್ಷದಿಂದ.
ಓಕೆ ಸರ್, ಈಗ ಬೆಂಗಳೂರಲ್ಲಿ ಎಕ್ಸಾಕ್ಟ್ ಎಲ್ಲಿ ಲೊಕೇಶನ್ ಬರುತ್ತೆ ಸರ್ ನಮಗೆ?
ಸರ್, ಈಗ ಎಷ್ಟೋ ಜನ ಕೇಳ್ತಿರ್ತಾರೆ ಸರ್, ವಿಡಿಯೋದಲ್ಲಿ ನೋಡಿರ್ತೀವಿ, ನಾವೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಯಾವ ತರ ಬರುತ್ತೆ ಏನು ಎತ್ತ ಅಂತ ಹೇಳಿ. ನಾವು ಕೆಲವ್ರನ್ನ ಮನೆಗಳಿಗೆ ಕಳ್ಸಕ್ಕಾಗಲ್ಲ, ಅವ್ರನ್ನ ಕಳ್ಸೋ ದಿವಸ ಅವ್ರು ಅವೈಲೇಬಲ್ ಇರಲ್ಲ.
ಹೌದು sir.
ಈ ಕಾರಣಕ್ಕೆ ಅಂತಾನೆ ನಾವು ಡೆಮೋ ಸೆಂಟರ್ ಮಾಡಿದೀವಿ ಸರ್. ಡೆಮೋ ಸೆಂಟರ್ ಕೂಡ ತೋರ್ಸೋಣ. ಸೊ ಇದು ನಮ್ಮ ಎರಡನೇ ಆಫೀಸ್ ಇದು Demo centre ಆಗಿ ಮಾಡಿರುವಂತದ್ದು, ಅಂದ್ರೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಿ ಮಾಡಿರೋದು ಸರ್.
Okay sir.
ಇದು ಲೊಕೇಟ್ ಆಗಿರೋದು Magadi road, Byadarahalli, Bharat Nagar second stage ಅಲ್ಲಿ ಲೊಕೇಟ್ ಆಗಿದೆ.
Okay okay
so exactly land mark ಹೇಳ್ಬೇಕಂದ್ರೆ ಮಂಜುನಾಥ ಸರ್ಕಲ್ ಅಂತ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ.
okay
ಅಲ್ಲಿಗೆ ಬಂದು ಸರ್ ಯಾರೇ ಆಗಿರ್ಬೋದು ಅವರು ಆರಾಮಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಲೈಕ್ ವಾರ್ಡ್ರೋಬ್ಸ್ ಇಂದ ಹಿಡಿದು ಕಿಚನ್ ಕ್ಯಾಬಿನೆಟ್ಸ್ ಎಲ್ಲಾನು ಇದೆ ಇಲ್ಲಿ. ಡೆಮೋ ಎಲ್ಲಾನು ಕೂಡ ನೋಡ್ಬೋದು.
ಸರ್, ಈಗ ನಾವು ಏನೇ ಗ್ಯಾರಂಟಿ ಕೊಡ್ತೀವಿ ಅಂದ್ರೂ ಸಹ ಜನ ಕೆಲವೊಬ್ರು ನಂಬಲ್ಲ ಸರ್.
ಹೌದು.
ಸೊ ನೀವು ಡಾಕ್ಯುಮೆಂಟೇಶನ್ ತೋರಿಸಿದ್ರೆ ಸ್ವಲ್ಪ ನಂಬಿಕೆ ಬರ್ಬೋದು ಅನ್ನೋದು ಒಂದು ವಿಷಯ ಸರ್.
ಎಸ್, ಸೊ ಆ ವಿಚಾರವಾಗಿ ಹೇಳೋದಾದ್ರೆ ಸರ್, ಇದು ಬಂದು formal agreement, guarantee certificate and ಇದು ಒಂದು ಕೊಟೇಶನ್ ಶೀಟ್. ಅಂದ್ರೆ ಕಂಪ್ಲೀಟ್ ಆಗಿ ನೋಡ್ಬೋದು ನೀವು. ಇಲ್ಲಿ ನಾವು ಮೆಟೀರಿಯಲ್ಸ್ ನೆಲ್ಲ ಏನೇನ್ ಯೂಸ್ ಮಾಡ್ತೀವಿ ಅನ್ನೋ ಡೀಟೇಲ್ಸ್ ನ ಕೊಟ್ಬಿಟ್ಟಿರ್ತೀವಿ.
Okay sir.
And back side ಅಲ್ಲಿ ಕೊಟೇಶನ್ ರಿಲೀಸ್ ಮಾಡಿರ್ತೀವಿ. ಇದು ಟ್ರಾನ್ಸ್ಪರೆನ್ಸಿನ ತೋರಿಸುತ್ತೆ, ಅಡಿ ಅಡಿ ಲೆಕ್ಕನು ತೋರಿಸುತ್ತೆ.
Okay sir.
ಇದು ಫಸ್ಟ್ ಡಾಕ್ಯುಮೆಂಟ್, ಯಾಕಂದ್ರೆ ಮೆಟೀರಿಯಲ್ಸ್ ಎಲ್ಲ ನಾವ್ ಏನೇನ್ ಯೂಸ್ ಮಾಡ್ತೀವಿ ಅನ್ನೋದು ಕೊಟ್ಬಿಟ್ಟಿರ್ತೀವಿ.
Okay sir.
ಎರಡನೇದ್ ಬಂದು ಫಾರ್ಮಲ್ ಅಗ್ರಿಮೆಂಟ್. ಏನ್ ವಿಷಯಕ್ಕೆ ಅಂದ್ರೆ ಸರ್, ದುಡ್ಡು ದುಡ್ಡು ಕಾಸಿನ ವಿಚಾರವಾಗಿ ಒಂದು ಫಾರ್ಮಲ್ ಅಗ್ರಿಮೆಂಟ್ ಆಗ್ತದೆ ನಮ್ಮ ಒಂದು ಕಂಪನಿ ಲೆಟರೇಟ್ ನಲ್ಲಿ.
ಹಾಂ sir.
ಸೊ ಸ್ಟೇಟಿಂಗ್ ಅವ್ರ ಅಡ್ರೆಸ್ ಇರುತ್ತೆ, ಏನ್ ಬಜೆಟ್ ಎಲ್ಲಾನು ಇರುತ್ತೆ, ಮತ್ತೆ ನಾಲ್ಕು ಹಂತದ ಪೇಮೆಂಟ್ಸ್ ಇರುತ್ತೆ. ಇದು formal agreement.
Okay sir.
At last ಕೆಲಸ ಮುಗ್ದಾದ್ಮೇಲೆ ಗ್ಯಾರಂಟಿ ವಾರಂಟಿ ಸರ್ಟಿಫಿಕೇಟ್ ಕೂಡ ಇರುತ್ತೆ.
Okay sir.
So ಈ ಒಂದು ಆಯಾಮದಲ್ಲಿ ನಮ್ಮ ಕೆಲಸ ನಡೆಯುವಂಥದ್ದು. ಈ ಮೂರು ಡಾಕ್ಯುಮೆಂಟ್ ಮಸ್ಟ್ ಸರ್, ಎಲ್ಲಾ ಸೈಟ್ ಅಲ್ಲೂ ನಾವು ಕೊಟ್ಟೆ ಕೊಡ್ತೀವಿ ಅಂಡ್ ಇರುತ್ತೆ ಕೂಡ.
Okay sir. Sir, ತಮ್ಮೊಂದು ಡಿಸೈನ್ಸ್ ಯಾವ ಥರ ಇದೆ ಅಂತ ಸ್ವಲ್ಪ ತೋರಿಸ್ತೀರಾ?
ಸರ್ ಖಂಡಿತ ಸರ್, ನಮ್ಮ ಆಫೀಸ್ ನ ಕಂಪ್ಲೀಟ್ ಟೂರ್ ಮಾಡೋಣ, ಸೊ that ನಿಮ್ಮ ವೀಕ್ಷಕರಿಗೂ ಅಷ್ಟೇ ಒಳ್ಳೆ ಐಡಿಯಾ ಬರುತ್ತೆ. ಸೊ ಬನ್ನಿ ತೋರಿಸ್ತೀನಿ ಸರ್. ಫಸ್ಟ್ಲಿ ನಮ್ಮ ಆಫೀಸ್ ನ ಕಂಪ್ಲೀಟ್ ಡೆಮೋ ನೋಡೋಕ್ಕಿಂತ ಮುಂಚೆ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಸರ್. ಸೊ ಈಗ ನನ್ನ ಬಲಭಾಗದಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಇದು ಒಂದು study unit, simple study unit sir ಮಾಡಿರೋದು. ಯಾಕಂದ್ರೆ ಒಂದು ಡೆಮೋ ಸೆಕ್ಗೆ ನೀವು ನೋಡ್ಬೋದು, ಕೀಬೋರ್ಡ್ ನ ಇಟ್ಕೊಳ್ಳೋಕೆ ಅಂತ ಹೇಳಿ ಪ್ರಾವಿಷನ್ ನ ಮಾಡಿದೀವಿ. ಅಂಡ್ ಇಲ್ಲೆಲ್ಲ ಬುಕ್ಸ್ ಶೆಲ್ಫ್ ಗಳನ್ನ ಕೊಟ್ಟಿದೀವಿ, ಬುಕ್ಸ್ ಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಸರ್, ಪ್ರತಿಯೊಂದು ಸಾಫ್ಟ್ ಕ್ಲೋಸರ್ಸ್.
ಓಕೆ ಸರ್.
ಅಂಡ್ ಇದೊಂದು ಸಿಂಪಲ್ ಸ್ಟಡಿ ಯೂನಿಟ್. ಅಂಡ್ ಈ ಕಡೆ ಬಂದ್ರೆ ನೀವು ನೋಡ್ಬೋದು ಸರ್, ಫುಲ್ ವಾರ್ಡ್ರೂಬ್ಸ್ ನ ಡಿಸೈನ್ ಮಾಡಿದೀವಿ.
ಓಕೆ sir, ಇದೆಲ್ಲ ವುಡನ್ದ ಸರ್ ಇದು?
So sir completely aluminium sir, wood ಅನ್ನೋದನ್ನ ಎಲ್ಲೂ ಯೂಸ್ ಮಾಡಿಲ್ಲ. ಸೊ I guess ನೀವು ಕೇಳಿದ ಪ್ರಶ್ನೆ ಏನು ಅಂದ್ರೆ, ಈ ಶೀಟ್ಸ್ ಎಲ್ಲ ಬಂದು ವುಡನ್ ಶೀಟ್ಸ್ ಅಂತ.
ಹಾಂ,
ಖಂಡಿತ ಇಲ್ಲ. ಇಲ್ಲಿ ನೋಡಿ, ಅಲ್ಯೂಮಿನಿಯಂ ಫ್ರೇಮ್ಸ್ ನ ಯೂಸ್ ಮಾಡಿ ಮಾಡಿರುವಂತದ್ದು.
ಓಕೆ.
ಯಾವುದೇ ಕಾರಣಕ್ಕೂ ವುಡ್ ಅನ್ನ one percent sir, zero percent wood use ಮಾಡ್ತೀವಿ ಸರ್, ಜೀರೋ ಪರ್ಸೆಂಟ್, ಓಕೆನಾ? ಅಂಡ್ ವುಡ್ಡಿಗೆ ಯೂಸ್ ಮಾಡ್ತಕ್ಕಂತ ಪ್ರತಿಯೊಂದು ಹಾರ್ಡ್ವೇರ್ ಐಟಮ್ಸ್ ನ ಯೂಸ್ ಮಾಡ್ತೀವಿ ಬಿಟ್ರೆ ವುಡ್ ಅನ್ನ ಯೂಸ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ವುಡ್ ಯೂಸ್ ಮಾಡಲ್ಲ. ಸೊ ಅಂಡ್ ಇಲ್ಲಿ ನನ್ನ ಬಲಭಾಗದಲ್ಲಿ ನೋಡೋದಾದ್ರೆ ಸರ್, ನೀವು ನೋಡ್ಬೋದು ಬರ್ಗಂಡಿ ವಿತ್ ವೈಟ್ ಕಾಂಬಿನೇಷನ್ ಅಲ್ಲಿ ಬಾರ್ಡರ್ ವರ್ಕ್ ನ ಕೊಟ್ಟು ಡಿಸೈನ್ ಮಾಡಿರ್ತಕ್ಕಂಥದ್ದು. ಅಂಡ್ ಇಲ್ಲಿ ಗ್ರೇ ಅಂಡ್ ವೈಟ್ ಮಾಡಿದೀವಿ. ಅಂಡ್ ಆ ಕಡೆ ನೋಡೋದಾದ್ರೆ wooden combination with ivory white combination ಅಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ನ ಮಾಡಿದೀವಿ ಸರ್.
ಹಾಂ
ಫಸ್ಟ್ಲಿ ನಾವ್ ಈ ಬರ್ಗಂಡಿ ವೈಟ್ ಕಾಂಬಿನೇಷನ್ ನೋಡೋದಾದ್ರೆ sir, this is the basic work. ಅಂದ್ರೆ ಮೂರು ಕ್ಯಾಟಗರಿ ಆಫ್ ವರ್ಕ್ ನಮ್ಮಲ್ಲಿ ಸಿಗುತ್ತೆ. ಕಸ್ಟಮರ್ ಯಾವ್ದನ್ನ ಬೇಕಾದನ್ನ ಚೂಸ್ ಮಾಡ್ಬೋದು ಸರ್. ಏನಂತ ಹೇಳಿದ್ರೆ ಮೆಟೀರಿಯಲ್ಸ್ ಅಲ್ಲಿ ಬೇರೆ ಬೇರೆ ತರ ಇಲ್ಲ, ಮೆಟೀರಿಯಲ್ಸ್ ಎಲ್ಲ ಒಂದೇ ತರ materials, but categories of work ಇರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ನೋಡೋದಾದ್ರೆ sir, burgundy with white combination open ಮಾಡಿದ್ರೆ ಹ್ಯಾಂಗರ್ ಪೈಪ್ ಇದೆ, ಎರಡು ಡ್ರಾರ್ಸ್ ಕೊಟ್ಟಿದೀವಿ ಅಂಡ್ ಶೆಲ್ಫ್ ಇದೆ. ಇಲ್ಲಿ ನೋಡಿದ್ರೆ ಸರ್ ಸಿಂಗಲ್ ಸೈಡ್ ಶೀಟ್ ಇದೆ, ನೀವು ನೋಡ್ಬೋದು. ಸೊ ಇದನ್ನ ಗೋಲ್ಡ್ ವರ್ಕ್ ಅಂತ ಹೇಳ್ತೀವಿ, ಬೇಸಿಕ್ ವರ್ಕ್.
ಹಾಂ ಸರ್.
ಸೊ ಅದು ಬಿಟ್ರೆ ಕೆಲವು ಕಸ್ಟಮರ್ಸ್ ಏನ್ ಮಾಡ್ತಾರೆ, ಸರ್ ನನಗೆ ಡಬಲ್ ಸೈಡ್ ಶೀಟ್ ಕೊಡಿ, ನೋಡ್ಬೋದು. ಇಲ್ಲಿ ಡಬಲ್ ಸೈಡ್ ಶೀಟ್ ಯೂಸ್ ಮಾಡಿದೀವಿ ಡೋರ್ಸ್ಗೆ. ಇಲ್ಲಿ ಕೆಳಗಡೆ ನೋಡಿದ್ರೆ ಶೆಲ್ಫ್ಸ್ಗೆಲ್ಲ ಸಿಂಗಲ್ ಸೈಡ್ ಶೀಟೇ ಇರುತ್ತೆ, ಓಕೆನಾ? ಇದನ್ನ ಪ್ಲಾಟಿನಮ್ ಅಂತ ಹೇಳ್ತೀವಿ. ಗೋಲ್ಡ್ ಪ್ಲಾಟಿನಮ್ ಆಯ್ತು. What is gold? ಎಲ್ಲ ಸಿಂಗಲ್ ಸೈಡ್ ಶೀಟ್ ಇರುತ್ತೆ. ಪ್ಲಾಟಿನಮ್ ಅಂತ ಹೇಳಿದ್ರೆ ಡಬಲ್ ಸೈಡ್ ಶೀಟ್ ಇರುತ್ತೆ. ಡೈಮಂಡ್ ಅಂತ ಹೇಳಿದ್ರೆ ಸರ್, ನೀವು ನೋಡ್ಬೋದು, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಸೊ ಫಾರ್ ಡೆಮೋ ಸೇಕ್ ಮಾಡಿರೋದು. ಹ್ಯಾಂಗರ್ ಪೈಪ್, ಡ್ರಾರ್, ಶೆಲ್ಫ್ ಎಲ್ಲಾನು ಪ್ರಾವಿಷನ್ ಕೊಟ್ಟಿದೀವಿ. ಮತ್ತೆ what is diamond ಅಂತ ಕೇಳೋದಾದ್ರೆ ಸರ್, ಎಲ್ಲ ಡಬಲ್ ಸೈಡ್ ಶೀಟ್ ಇರುತ್ತೆ.
ಹಾ ಓಕೆ ಸರ್.
ನೀವು ನೋಡ್ಬೋದು, ಶೆಲ್ಫ್ ಆಗಿರ್ಬೋದು, ಪಾರ್ಟಿಷನ್ ಆಗಿರ್ಬೋದು, ಪ್ರತಿಯೊಂದು ಡಬಲ್ ಸೈಡ್ ಶೀಟ್ ಇರುತ್ತೆ. ಅಂದ್ರೆ ಒಂಥರ ಫಿನಿಶಿಂಗ್ ಬಂದು ಬ್ಯೂಟಿಫುಲ್ ಆಗಿರುತ್ತೆ. ನೆಕ್ಸ್ಟ್ ಲೆವೆಲ್ ಫಿನಿಶಿಂಗ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡ್ಬೋದು ಸರ್, ಎಲ್ಲ ಸಾಫ್ಟ್ ಕ್ಲೋಸರ್ಸ್. ಸೊ ಇದು ನಮ್ಮ ವಾರ್ಡ್ರೋಬ್ ನ ಡಿಸೈನ್ಸ್. ಸರ್, ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಸೊ ಈ ಡಿಸೈನ್ಸ್ ಬಿಟ್ಟು ಬೇರೆ ಬೇರೆ ಡಿಸೈನ್ಸ್ ಆಪ್ಷನ್ಸ್ ಸಿಗುತ್ತಾ ಅಂತ ಹೇಳಿ. ಖಂಡಿತ ಆಗತ್ತೆ. ನಾವು ಮಾಡಿರುವಂತ ಕೆಲವೊಂದಷ್ಟು ಫೋಟೋಸ್ ಗಳೆಲ್ಲ ಈಗ ನಿಮ್ಮ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ನೋಡ್ಬೋದು ವಿಡಿಯೋದಲ್ಲಿ. ಸೊ ಈ ತರ ಡಿಸೈನ್ಸ್ ಗಳು ಅಲ್ಲದೆ ನಿಮ್ಮ ಹತ್ರ ಯಾವ್ದಾದ್ರು ರೆಫರೆನ್ಸ್ ಡಿಸೈನ್ಸ್ ಆಗಿರ್ಬೋದು ಅಥವಾ ಗೂಗಲ್ ಮಾಡಿರುವಂತ ಫೋಟೋಸ್ ಗಳಾಗಿರ್ಬೋದು ಕೊಟ್ರೆ ಅದೇ ತರ ಕೂಡ ಮಾಡಬಹುದು. ಎನ್ ನಂಬರ್ ಆಫ್ ಆಪ್ಷನ್ಸ್ ಇದೆ. ಅಂಡ್ ನಮ್ಮಲ್ಲಿ ಕೂಡ ತ್ರೀ ಡಿ ಡಿಸೈನರ್ಸ್ ಎಲ್ಲ ಇದ್ದಾರೆ. ಡಿಸೈನರ್ಸ್ ಕಡೆಯಿಂದ ಏನಾದ್ರು ನಿಮಗೆ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಆಪ್ಷನ್ ಕೂಡ ಇದೆ ಸರ್. ಈಗ ಅಂಡ್ ಬೇಸಿಕಲಿ ನೀವು ನೋಡೋದಾದ್ರೆ ಡ್ರೆಸ್ಸಿಂಗ್ ಯೂನಿಟ್.
ಹಾಂ sir.
So dressing unit ಯಾವ ತರ ಬರುತ್ತೆ ಸರ್? ಇಲ್ಲಿ ಒಂದು ಸೆಟ್ ಆಫ್ ಪ್ಯಾಟರ್ನ್ ನ ಮಾಡಿದೀವಿ. ಏನಂತ ಹೇಳಿದ್ರೆ, ಡೋರ್ ಓಪನ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಶೆಲ್ಫ್ ಅನ್ನ ಪ್ರೊವೈಡ್ ಮಾಡಿರುವಂತದ್ದು. ಸೊ ಕಾಸ್ಮೆಟಿಕ್ಸ್ ನೆಲ್ಲ ಇಟ್ಕೊಳ್ಳೋದಕ್ಕೆ, ಮೇಕಪ್ ಐಟಮ್ಸ್ ಗಳನ್ನೆಲ್ಲ. ಅಂಡ್ ಕ್ಲೋಸ್ ಮಾಡಿದ್ರೆ ಮುಂದೆಗಡೆ ಡೋರ್ ವಿತ್ ಮಿರರ್ ಇರುತ್ತೆ. ಸೊ ಅದ್ರ ಕೆಳಗಡೆ ಸ್ಟೋರೇಜ್ ನ ಕೊಟ್ಟಿದೀವಿ. ಸೊ ಇದು ಒಂದು dressing unit attach to wardrobe ಬರುತ್ತೆ ಸರ್. ಕೆಲವ್ರು ಏನ್ ಮಾಡ್ತಾರೆ, ಸಪರೇಟ್ ಆಗಿ ಬೇಕು ಅಂತಾನು ಹೇಳ್ತಾರೆ. ಈ ತರ ಡಿಸೈನ್ ಮಾಡಬಹುದು. ಅಂಡ್ ಇನ್ನೊಂದು ಫಿಕ್ಸ್ಡ್ ಮಿರರ್ ನೋಡ್ಬೋದು ನೀವು ಇಲ್ಲಿ. So half moon type mirror ನ ಹಾಕಿರುವಂತದ್ದು. ಈ ತರ ಆಪ್ಷನ್ಸ್ ಅಲ್ಲೂ ಕೂಡ ನಾವು ಡ್ರೆಸ್ಸಿಂಗ್ ಯೂನಿಟ್ ನ ಡಿಸೈನ್ ಮಾಡಬಹುದು. ಸೊ ಎರಡು ಆಪ್ಷನ್ಸ್ ನ ಇಲ್ಲಿ ಡಿಸ್ಪ್ಲೇ ಮಾಡಿದೀವಿ. ನೆಕ್ಸ್ಟ್ ನನ್ನ ಬ್ಯಾಕ್ ಸೈಡ್ ಅಲ್ಲಿ ನೀವು ನೋಡೋದಾದ್ರೆ ಸರ್, ಒಂದು ಒಳ್ಳೆ ಬ್ಯೂಟಿಫುಲ್ ಪೂಜಾ ರೂಮ್ ನ ನೀವು ನೋಡಬಹುದು sir. So from top to bottom complete ಆಗಿ ಅಲ್ಯೂಮಿನಿಯಂ ನಲ್ಲೇ ಡಿಸೈನ್ ಮಾಡಿರ್ತಕ್ಕಂಥದ್ದು. So
ಓ ಸರ್, ಇದು ಅಲ್ಲ ಅಲ್ಯೂಮಿನಿಯಮಾ?
complete A to Z aluminium sir.
okay, ನೋಡಿದ್ರೆ ವುಡನ್ ಥರ ಕಾಣಿಸುತ್ತಲ್ಲ ಸರ್.
ಹೌದು, ಬಟ್ ವುಡ್ ತರ ಕಾಣುತ್ತೆ, ಬಟ್ not wood sir. ಏನಕ್ಕೆ ವುಡ್ ತರ ಕಾಣುತ್ತೆ? ನೀವು ಇಲ್ಲಿ ನೋಡ್ತಾ ಇರೋ ಶೀಟ್ಸ್ ಆಗಿರ್ಬೋದು, ಇದೆಲ್ಲ ವುಡನ್ ತರ ಇದೆಯಲ್ಲ, ಅದಕ್ಕೆ ವುಡ್ ತರ ಇದೆ. ನೋ, ಇದೆಲ್ಲ A C P sheets. So ನೋಡ್ಬೋದು ಸರ್, ಇಲ್ಲಿ ಮೇಲ್ಗಡೆ ಏನ್ ಗೋಪುರ ಇದೆಯಲ್ಲ, ಇದು ಕೂಡ ಅಲ್ಯೂಮಿನಿಯಂ. ಸೊ ಅಂಡ್ ಸೊ ಕೆಲವೊಂದ್ಸಲ ಸ್ಪೇಸ್ ಬ್ಯಾರಿಯರ್ ಇರೋದ್ರಿಂದ ನೋಡಿ ಸರ್, ಈ ತರ ಡೋರ್ಸ್ ಕೊಟ್ಟಿರ್ತೀವಿ. ಈಗ ನಾನು ಓಪನ್ ಮಾಡಿದ್ರೆ ಈ ತರ ಪ್ರಾಬ್ಲಮ್ ಆಗುತ್ತೆ, ಓಡಾಡ್ಲಿಕ್ಕೆ ಆಗಲ್ಲ. ಅವಾಗ ಏನ್ ಮಾಡ್ಬೋದು, ಈ ತರ ಪುಷ್ ಲಾಕ್ ನೀಟಾಗಿ ಹಿಂಗ್ ಪುಷ್ ಮಾಡ್ಬಿಟ್ರೆ ಡೋರ್ ಒಳಗ್ ಹೋಗುತ್ತೆ.
Super sir.
So space ಉಳಿಯತ್ತೆ. ಸೊ ಈ ಕಾರಣಕ್ಕೆ ಸರ್, ಈ ಒಂದು ಪೂಜಾ ರೂಮ್ ನ ನಾವೇನ್ ಡಿಸೈನ್ ಮಾಡಿದೀವಿ ನೋಡ್ಬೋದು, ವಿತ್ ಬೆಲ್ಸ್ ಎಲ್ಲಾನು ಡಿಸೈನ್ ಮಾಡಿರುವಂತದ್ದು, ಗೋಪುರ ಲೈಕ್ ಆತರ ಎಲ್ಲ.
ಸೊ ಯಾಕೆ ಈ ಒಂದು ಪೂಜಾ ರೂಮ್ ನ ಮಾಡಿದೀವಿ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಅಪಾರ್ಟ್ಮೆಂಟ್ ಗಳಾಗಿರ್ಬೋದು ಅಥವಾ ವಿಲ್ಲಾಗಳಾಗಿರ್ಬೋದು, ಅಲ್ಲೆಲ್ಲ ಪೂಜಾ ರೂಮ್ಗೆ ಪ್ರಾವಿಷನ್ ನ ಕೊಟ್ಟಿರಲ್ಲ ಸರ್.
ಹಾಂ ಸರ್.
ಆ ಕಾರಣಕ್ಕೆ ಈ ಒಂದು ಪೂಜಾ ರೂಮ್ ನ ಡಿಸೈನ್ ಮಾಡಿರ್ತಕ್ಕಂಥದ್ದು. ಸೊ ಇದು just forty to forty eight thousand ರಲ್ಲೆಲ್ಲ ಆಗೋಗ್ಬಿಡುತ್ತೆ. Definitely ಮಾಡಿಸ್ಕೊಳ್ತಾ ಇದಾರೆ. ಸುಮಾರು ಜನ ಆರ್ಡರ್ಸ್ ಕೂಡ ಬಂದಿದೆ, ಈ ತರ ಪೂಜಾ ರೂಮ್ ಬೇಕು, ಇದೇ ತರಾನೇ ಬೇಕು ಅಂತ ಹೇಳಿ. ಸೊ ಇದು ಹೋಗ್ತಾ ಇದೆ. ಅಂಡ್ ಈ ಕಡೆ ನಾವು ನೋಡೋದಾದ್ರೆ ಟಿವಿ ಯೂನಿಟ್ ಇದೆ.
ಹಾಂ ಸರ್.
ಸರ್ ಎಲ್ಲಾರ್ಗೂ ಅಷ್ಟೇ ಸರ್, ಇದು ಈ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ನ ಕಾನ್ಸೆಪ್ಟ್ ಬಗ್ಗೆ ನಿಮ್ಗೆ ಹೇಳ್ಬಿಡ್ತೀನಿ. ಏಂತಕ್ಕೆ ನೀವು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ನ ಮಾಡಿಸ್ಕೊಳ್ಬೇಕು, ಯಾರಿಗೆ ಇದೆಲ್ಲ ಅನುಕೂಲ ಅಂತ ಹೇಳಿ. ಸರ್ ಎಲ್ರು ಅಷ್ಟೇ ಇತ್ತೀಚಿನ ದಿನಗಳಲ್ಲಿ ಒಂದು ಕನ್ಸಿಟ್ಟು ಮನೆ ಕಟ್ತಾ ಇರ್ತಾರೆ. ಎಲ್ರಿಗೂ ಜೀವನದಲ್ಲಿ ಒಂದು ಆಸೆ ಏನು ಅಂದ್ರೆ ಒಂದ್ ಒಳ್ಳೆ ಮದುವೆ ಆಗ್ಬೇಕು, ಒಳ್ಳೆ ಮನೆ ಕಟ್ಬೇಕು, ಲೈಫ್ ಲಾಂಗ್ ಚೆನ್ನಾಗಿರ್ಬೇಕು ಆ ಮನೆಯಲ್ಲಿ ಅನ್ನೋದು ಒಂದು ಆಸೆ ಇರುತ್ತೆ. ಅಂತ ಒಂದು ಕನಸಿನ ಮನೆಗೆ ಒಂದು ಇಂಟೀರಿಯರ್ ಮಾಡಿಸ್ಬೇಕು ಅನ್ನೋದು ಎಲ್ಲಾರ್ದು ಒಂದು ಕನ್ಸಾಗಿರುತ್ತೆ. ಆ ತರದ್ ಒಂದು ಕನ್ಸಿನ ಕಾನ್ಸೆಪ್ಟ್ ಸರ್ ಇದು. ಏನಂದ್ರೆ ದುಡ್ಡು ಕಮ್ಮಿ ಇರುತ್ತೆ, ಅಯ್ಯೋ ನಾವು ಅಷ್ಟು ದೊಡ್ಡ ಬಜೆಟ್ ಹಾಕಿ ನಾವು ಇಂಟೀರಿಯರ್ ಮಾಡ್ಸಕ್ಕಾಗಲ್ಲ ಅಂತಾರಲ್ಲ, ಆ ತರದವ್ರಿಗೆ ಒಂದು ಬಜೆಟ್ ಫ್ರೆಂಡ್ಲಿ, ಒಂದ್ ಒಳ್ಳೆ ಬಜೆಟ್ ನಲ್ಲಿ ಇಂಟೀರಿಯರ್ಸ್ ಮಾಡ್ತಕ್ಕಂಥ ಕಾನ್ಸೆಪ್ಟ್ ಇದು. ಸೊ ಅದಕ್ಕೆ ನೀವು ನಾನ್ ಅಂದ್ರೆ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ ಸರ್, ಎಷ್ಟೋ ಜನ ವೀಕ್ಷಕರು ಈಗ ನಿಮ್ ಚಾನೆಲ್ ಅಲ್ಲಿ ನೋಡ್ತಾ ಇರೋರ್ಗೆ ಎಲ್ಲಾರ್ಗು ಒಂದು ಆಸೆ ಏನು ಅಂದ್ರೆ, ನಾನು ನನ್ನ ಕನ್ಸಿನ ಮನೆಗೆ ಇಂಟೀರಿಯರ್ಸ್ ಮಾಡಿಸ್ಬೇಕಿತ್ತು, ಆಗ್ತಿಲ್ಲ, ಬಜೆಟ್ ಇಲ್ಲ, ಯಾಕಂದ್ರೆ ಕೊನೆ ಟೈಮಲ್ಲಿ ಬಜೆಟ್ ಶಾರ್ಟ್ ಆಗ್ಬಿಡ್ತಾರೆ. ಸೊ ಆ ಕಾರಣಕ್ಕೆ ಇದೊಂದು ಒಳ್ಳೆ ಕಾನ್ಸೆಪ್ಟ್. ಅಲ್ಯೂಮಿನಿಯಂ ಇಂಟೀರಿಯರ್ ಮಾಡಿಸೋದ್ರಿಂದ ನಿಮ್ಗೆ ದುಡ್ಡು ಉಳಿಯುತ್ತೆ, ಲೈಫು ಬರುತ್ತೆ, ತುಂಬಾನು ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ, ಫೀಲ್ ಮಾಡ್ಲಿಕ್ಕೆಲ್ಲ. ಸೊ ಆ ತರದೊಂದು ಕಾನ್ಸೆಪ್ಟ್. ಸೊ ಈಗ ನನ್ನ ಬ್ಯಾಕ್ ಸೈಡ್ ಅಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಇದೊಂದು simple T V unit sir. Sir ಹಿಂಗೆ ಏಟ್ ಫೀಟ್ ಇದೆ.
ಹಾಂ ಸರ್.
ಸೊ ಹೈಟ್ ಬಂದ್ಬಿಟ್ಟು ಏಟ್ ಫೀಟ್ ಇದೆ. ಸೊ ಎಂಟಡಿಗೆ ಎಂಟಡಿ ಒಂದು ಬ್ಯೂಟಿಫುಲ್ ಟಿವಿ ಯೂನಿಟ್ ನ ಮಾಡಿರೋದು. ಸಿಂಪಲ್ ಆಗಿ ನಾವು ನೋಡ್ಬೋದು, right hand side, left hand side W P V C rafters ನ ಯೂಸ್ ಮಾಡಿದೀವಿ, ಲೂವರ್ಸ್ ಅಂತ ಕರಿತೀವಿ. ಎರಡು ಕಡೆ ಯೂಸ್ ಮಾಡಿದೀವಿ. ಮೇಲ್ಗಡೆ ಎಡ್ ಸ್ಲಾಬ್ ಗಳನ್ನ ಕೊಟ್ಬಿಟ್ಟು ಬೇಸ್ ಯೂನಿಟ್ ನ ಮಾಡಿರುವಂತದ್ದು. ಸೊ ಇದು ಅಷ್ಟೇ ಸರ್, ವುಡನ್ ಫಿನಿಶಿಂಗ್ ಅಲ್ಲಿ ಮಾಡಿರೋದು.
ಹಾಂ ಸರ್.
ಇದು ಕೂಡ ಅಲ್ಯೂಮಿನಿಯಂ. ಸೊ ಅಂಡ್ ಇನ್ನೊಂದು ಕಸ್ಟಮರ್ಸ್ ಗಳು ಕೇಳ್ತಾರೆ, ಸರ್ ಇದೇ ತರ ಬೇರೆ ಬೇರೆ ತರ ಡಿಸೈನ್ಸ್ ಮಾಡ್ಲಿಕ್ಕೆ ಆಗತ್ತಾ, for example such as sir showcase ಮಾಡ್ಲಿಕ್ಕೆ ಆಗತ್ತಾ ಅಂತ ಹೇಳಿ. ಶೋಕೇಸ್ ಕೂಡ ಮಾಡಬಹುದು. Right hand side, left hand side ಕೂಡ ಶೋಕೇಸ್ ಬರ್ತದೆ. ಸೊ ಸಚ್ ಅವೇ ನಾವು ಅದನ್ನ ಡಿಸೈನ್ ಮಾಡಿರ್ತಕ್ಕಂಥದ್ದು. ಅಂಡ್ ಇನ್ನೊಂದು ಸರ್, ನಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾವು ನೋಡೋದಾದ್ರೆ ಒಂದು ಒಳ್ಳೆ ಬ್ಯೂಟಿಫುಲ್ ಕಿಚನ್ ನ ಡಿಸೈನ್ ಮಾಡಿದೀವಿ, ನೋಡ್ಬೋದು. ತುಂಬಾ ದೊಡ್ಡ ಕಿಚನ್ ಇದೆ. ಸೊ ಅಂಡ್ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಸರ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಸರ್ ಫಸ್ಟ್ಲಿ ಅತಿ ಹೆಚ್ಚು ಇಷ್ಟಪಡ್ತಕ್ಕಂತ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ನಲ್ಲಿ ಕಿಚನಿಗೆ ಮಾಡಿಸ್ಬಿಡೋಣ, ಸೊ ನೀರ್ ಬೀಳ್ತಾ ಇರತ್ತೆ ಹಂಗೆ ಹಿಂಗೆ ಅಂತ ಹೇಳಿ. ಸರ್ ಕಿಚನ್ಗೆ ಮಾಡಿಸ್ಬೇಕಂತ ಏನಿಲ್ಲ, ಎಲ್ಲಾನು ಮಾಡ್ಬೋದು. ಅವಾಗ್ಲೇ ನೀವು ನೋಡ್ದಂಗೆ ವಾರ್ಡ್ರೋಬ್ಸ್ ಇಂದ ಹಿಡಿದು ಟಿವಿ ಯೂನಿಟ್ ಎಲ್ಲಾನು ಮಾಡ್ಬೋದು. ಸೊ ಅಷ್ಟೇ ಅಡ್ವಾಂಟೇಜ್ ಅಲ್ಲಿನೂ ಇರುತ್ತೆ. ಸೊ ಈಗ ನಾವು ಕಿಚನ್ ಅಲ್ಲಿ ನೋಡೋದಾದ್ರೆ ಸೊ ಡಸ್ಟ್ಬಿನ್ ಪ್ರಾವಿಷನ್ ಇದೆ. ಸೊ ವೆಟ್ ಅಂಡ್ ಡ್ರೈ ಎರಡು ಆಪ್ಷನ್ಸ್ ನ ಕೊಡ್ಬೋದು. ನಾನು ಇಲ್ಲಿ ಡೆಮೋ ಆಗಿರೋದ್ರಿಂದ ಒಂದನ್ನು ಮಾತ್ರ ಯೂಸ್ ಮಾಡಿದ್ದೀನಿ. ಅಂಡ್ ಇಲ್ಲಿ ಎಸ್ ಎಸ್ ಬ್ಯಾಸ್ಕೆಟ್ಸ್ ಇದೆ ಸರ್, ನೀವು ನೋಡ್ಬೋದು.
ಸೊ ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಏನೆ. ಸೊ ಅದು ಬಿಟ್ರೆ ಇಲ್ಲಿ ರಿಮೂವಬಲ್ ಶೆಲ್ಫ್ ಇದೆ ಸರ್, ನೀವು ನೋಡ್ಬೋದು ರಿಮೂವಬಲ್ ಇದೆ. ಸೊ ರಿಮೂವ್ ಮಾಡಿ ದೊಡ್ಡ ದೊಡ್ಡ ಐಟಮ್ಗಳೇನಾದ್ರು ಇತ್ತಂದ್ರೆ ಒಳಗೆ ಸೆಟ್ ರೈಟ್ ಮಾಡ್ಕೋಬಹುದು ಸರ್. ಈ ಕಾರ್ನರ್ ಸ್ಪೇಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಆಗಿದೆ ಅಂತ. ಸ್ವಿಂಗ್ ಇದು, ಎಸ್ ಎಸ್ ಸ್ವಿಂಗ್ ಅಂತ. ಐಟಮ್ಸ್ಗಳನ್ನ ಇಟ್ಕೊಳ್ತೀವಿ, ಈಗ ಪುಷ್ ಮಾಡಿದ್ರೆ ಸೀದಾ ಒಳಗೆ ಹೋಗುತ್ತೆ. ಸೊ ಇದೊಂದು. ಅಂಡ್ ಇದು ಬಿಟ್ರೆ ಇಲ್ಲಿ ಟ್ಯಾಂಡಮ್ ನ ಯೂಸ್ ಮಾಡಿದೀವಿ ಸರ್, ನೋಡ್ಬೋದು. ಇದು ಪಿ ವಿ ಸಿದು, ಈಸಿ ಟು ವಾಶ್, ನೀಟಾಗಿ ವಾಶ್ ಮಾಡಿ ಪಟ್ ಅಂತ ತಿರ್ಗಾ ಒಳಗಡೆ ಸೆಟ್ ಮಾಡ್ಕೊಳ್ಬೋದು. ಸೊ ಇದು ಕೂಡ ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಏನೆ. ಅದ್ ಬಿಟ್ರೆ ಇಲ್ಲಿ ಬಾಟಲ್ ಪುಲ್ ಔಟ್ ಅಂತ ಯೂಸ್ ಮಾಡಿದೀವಿ, ನೋಡ್ಬೋದು, ಎಲ್ಲ ಸಾಫ್ಟ್ ಕ್ಲೋಸರ್ಸ್. ಅದ್ ಬಿಟ್ರೆ ವಿಕರ್ ಬ್ಯಾಸ್ಕೆಟ್ ಯೂಸ್ ಮಾಡಿದೀವಿ, ನೀವು ನೋಡ್ಬೋದು. So what is wicker basket ಅಂತ ಹೇಳಿದ್ರೆ ಸರ್, ಇದರಲ್ಲಿ dry vegetables such as onion, potato, ಈರುಳ್ಳಿ, ಬೆಳ್ಳುಳ್ಳಿ ಆ, ಇದನ್ನೆಲ್ಲ ಇಟ್ಕೊಳ್ಬೋದು. ಸೊ ಆ ಕಾರಣಕ್ಕೆ ಅದನ್ನ ಮಾಡಿರುವಂತದ್ದು ಸರ್. ಇಲ್ಲಿ ನಾವ್ ಏನ್ ನೋಡ್ತಾ ಇದೀವಿ, ಇದು ಬ್ರೇಕ್ಫಾಸ್ಟ್ ಕೌಂಟರ್ ಅಂತ. ಸೊ ಒಂದು ಸಿಂಪಲ್ ಬ್ರೇಕ್ಫಾಸ್ಟ್ ಕೌಂಟರ್ ಕೌಂಟರ್ನ ಮಾಡಿ ಅಂತ ಹೇಳಿದ್ರೆ ಇದೇ ತರ ಡಿಸೈನ್ ಕೂಡ ಮಾಡ್ಬೋದು. ಇದಲ್ಲದೆ ಬೇರೆ ರೆಫರೆನ್ಸ್ ಫೋಟೋಸ್ ಇದ್ರು ಕೂಡ ಖಂಡಿತ ಮಾಡ್ಬೋದು ಸರ್. ಸೊ ಇಲ್ಲಿ ನಾವು ನೋಡ್ತಾ ಇದೀವಲ್ಲ ಮಿಡಲ್ ಯೂನಿಟ್, ಈ ಮಿಡಲ್ ಯೂನಿಟ್ ಬಂದು ಗ್ರಾಸರಿ ಬಾಕ್ಸ್ ಅಂತ. ಸೊ ನಮ್ಮ groceries daily usage item such as coffee ಪುಡಿ, ಟೀ ಪುಡಿ ಅದನ್ನೆಲ್ಲ ಸೆಟ್ರೈಟ್ ಮಾಡ್ಲಿಕ್ಕೆ ಸರ್. ಇಲ್ಲಿ ನಾನು ಯೂಸ್ ಮಾಡಿರೋದು ಬ್ಲಾಕ್ ಕೂಲಿಂಗ್ ಗ್ಲಾಸ್ ನ ಯೂಸ್ ಮಾಡಿದೀನಿ. ಇದ್ರ ಬದಲು ಬೇರೆ ಬೇರೆ ತರನು ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಫ್ರೋಸ್ಟೆಡ್ ಯೂಸ್ ಮಾಡ್ಬೋದು, ಎಚಿಂಗ್ ಗ್ಲಾಸ್ ಎಚಿಂಗ್ ಗ್ಲಾಸಸ್ ನ ಯೂಸ್ ಮಾಡ್ಬೋದು, ಪ್ಲೈನ್ ಗ್ಲಾಸಸ್ ನ ಯೂಸ್ ಮಾಡ್ಬೋದು. It's all depend upon the customer, ಏನ್ ಕಸ್ಟಮರ್ ಕೇಳ್ತಾರೆ ಅದ್ರ ತರಾನೇ ಮಾಡ್ಬೋದು. ಸೊ ಫಸ್ಟ್ಲಿ ನಾವು ನೋಡೋದಾದ್ರೆ ಸರ್, ಇಲ್ಲಿ ಗ್ಲಾಸ್ ಶೆಲ್ಫ್ ಅನ್ನ ಯೂಸ್ ಮಾಡಿದೀವಿ, ಓಕೆನಾ. ಸೊ ಕ್ಲೋಸ್ ಮಾಡಿದ್ರೆ ಸಾಫ್ಟ್ ಕ್ಲೋಸ್ ಸರ್ ಕಂಪ್ಲೀಟ್ ಆಗಿ. ಇದು ಹೈಡ್ರಾಲಿಕ್ ಇದೆ ಸರ್, ನೀವು ನೋಡ್ಬೋದು. ಸೊ ಒಳಗಡೆ ಎಲ್ಲ ಲೈಟ್ಸ್ ಗೆ ಪ್ರಾವಿಷನ್ ಕೂಡ ಇದೆ. ಅದ್ ಬಿಟ್ರೆ ಇಲ್ಲಿ ನಾವು ನೋಡೋದಾದ್ರೆ ಗ್ಲಾಸ್ ಶೆಲ್ಫ್ ಇದೆ. ಅಲ್ಲಿ ಗ್ಲಾಸ್ ಶೆಲ್ಫ್ ನೋಡಿದ್ರಿ, ಇಲ್ಲಿ ಅಲ್ಯೂಮಿನಿಯಂ ನಲ್ಲೇನೆ ನಾವು ಶೆಲ್ಫ್ ಅನ್ನ ಮಾಡಿರುವಂತದ್ದು. ಸೊ ಮೇಲ್ಗಡೆ ನಾವು ನೋಡೋದಾದ್ರೆ sir, complete L shape loft ಇದೆ, ಎಲ್ ಶೇಪ್ ಲಾಫ್ಟ್ ಇದೆ, ಓಕೆನಾ. ಸೊ ಇನ್ನ ನನ್ನ ಈ ಭಾಗ ಫೈನಲ್ ಅಂತ ನೋಡೋದಾದ್ರೆ ಸರ್, ಸೊ ಇದೇನು ಬಾಕ್ಸ್ ಇದೆಯಲ್ಲ ಅಂತ ಹೇಳಿದ್ರೆ ಸ್ಟೋರೇಜ್ ಯೂನಿಟ್ ಅಂತ. ಸೊ ಇದ್ರಲ್ಲಿ ಎರಡು ತರ ಆಪ್ಷನ್ಸ್ ಬರುತ್ತೆ ಸರ್. ಕಿಚನ್ ಅಲ್ಲಿ ಸ್ಟೋರೇಜ್ಗೆ ಅಂತ ಹೇಳಿ ಏನಾದ್ರು ಎಕ್ಸ್ಟ್ರಾ ಆಕ್ಸೆಸ್ ಐಟಮ್ಸ್ ಬೇಕು ಇಟ್ಕೊಳ್ಳೋಕೆ, ಆಕ್ಸೆಸ್ ಬೇಕು ಅಂತ ಹೇಳಿದ್ರೆ ನೋಡ್ಬೋದು, ಇದು ಪ್ಯಾಂಟ್ರಿ ಯೂನಿಟ್ ಅಂತ. ಸೊ ಇದರಲ್ಲಿ ನಮ್ಮಲ್ಲಿ ಮೂರ್ನಾಲ್ಕು ತರ ಆಪ್ಷನ್ಸ್ ಇದೆ. ಇಲ್ಲಿ ನಾನು ಗ್ರೇ ಪ್ಯಾಂಟ್ರಿ ಹಾಕಿದೀನಿ, wire pantry, glass pantry, deco pantry ಅಂತ ಎಲ್ಲಾನು ಬರುತ್ತೆ. ಸೊ ಹಾಕೊಳ್ಬೋದು, ಎಲ್ಲ ರಿಮೂವಬಲ್ ಇರುತ್ತೆ ಸರ್. ರಿಮೂವ್ ಮಾಡಿ ಲೈಕ್ ವಾಶ್ ಮಾಡಿ ತಿರ್ಗಾ ಮತ್ತೆ ಅದೇ ತರನೇ ಸೆಟ್ ಮಾಡ್ಕೋಬಹುದು. ಸೊ ಅದು ಬಿಟ್ರೆ ಆ, ಇಲ್ಲಿ ನಾವೇನ್ ವಾಲ್ ಪಾರ್ಟಿಷನ್ ಅನ್ನ ನೋಡ್ತಾ ಇದೀವಿ ಸರ್, ಇದು ಸಿಂಪಲ್ ಆಗಿ ಡಿಸೈನ್ ಮಾಡಿರುವಂತದ್ದು gold tubes with W P V C sheets ನ ಸಿ ಎನ್ ಸಿ ಮಾಡಿಸಿ. ಇದಲ್ಲದೆ ಬೇರೆ ಬೇರೆ ಡಿಸೈನ್ಸ್ ಕೂಡ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಇದು ಒಂಥರ ಆದ್ರೆ, ಸೊ ಇಲ್ಲೊಂದು ವುಡನ್ ಕಲರ್ ಮಾಡಿದೀವಿ, ನೀವು ನೋಡ್ಬೋದು.
ಯಾವ ತರ ಬಂದಿದೆ ಅಂತ ಹೇಳಿ. So wooden colour combination with wood wood and white combination ಅಲ್ಲಿ ಮಾಡಿರುವಂತದ್ದು. ಸೊ ವಾಲ್ ಪಾರ್ಟಿಷನ್ ಸರ್, ಏನಿದು, ಏನ್ ವಾಲ್ ಪಾರ್ಟಿಷನ್ ಅಂದ್ರೆ ಅನ್ನೋದು ಒಂದು ಡೌಟ್ ಇರುತ್ತೆ ಸರ್. ಲಿವಿಂಗ್ ರೂಮ್ಗೂ ಕಿಚನ್ಗೂ ನಡುವೆ ಒಂದು ಪಾರ್ಟಿಷನ್ ಬೇಕಾಗಿರುತ್ತೆ, ಏನಾದ್ರು ಒಂದು ಡಿಸೈನ್ ಬೇಕಾಗಿರುತ್ತೆ, ಅಥವಾ ಇದಕ್ಕೆ ಅಂತಾನೆ ಪರ್ಟಿಕ್ಯುಲರ್ ಆಗಿ ಜಾಗ ಬಿಡಿಸಿರ್ತಾರೆ, ಅದನ್ನು ಕೂಡ ಡಿಸೈನ್ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಮುಂಚೆ ಎಲ್ಲ ವುಡ್ ನಲ್ಲಿ ಮಾಡ್ತಾ ಇದ್ರು, ಆಗತ್ತಾ ಅಲ್ಯೂಮಿನಿಯಂ ನಲ್ಲಿ ಅನ್ನೋದೊಂದು ಇರುತ್ತೆ ಕಾನ್ಸೆಪ್ಟ್, ಆ ಕಾರಣಕ್ಕೇನೆ ಮಾಡಿರುವಂತದ್ದು. ಇದಲ್ಲದೆ ಬೇರೆ ಬೇರೆ ಡಿಸೈನ್ಸ್ ಆಗಿರ್ಬೋದು, ನಾನು ಅವಾಗ್ಲೇ ಹೇಳ್ದಂಗೆ ಯಾವುದೇ ತರ ಡಿಸೈನ್ಸ್ ಆಗಿರ್ಬೋದು ಅಲ್ಯೂಮಿನಿಯಂ ನಲ್ಲಿ ಆರಾಮಾಗಿ ಮಾಡ್ಬೋದು ಸರ್.
ಸರ್, ಈಗ ಆ, ಒಂದು ಅನುಮಾನ ಏನು ಬರುತ್ತೆ ಅಥವಾ ಕೆಲವೊಂದು ಡೌಟ್ಸ್ ಇರುತ್ತೆ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ.
ಹಾ ಹ್ಮ್
ಸರ್, ಇದು ಪ್ರೈಸಿಂಗ್ ಏನಿರುತ್ತೆ ಮತ್ತೆ ಪೇಮೆಂಟ್ ಏನು ಸಿಂಗಲ್ ಪೇಮೆಂಟ್ ಇರುತ್ತೆ, ಏನಾದ್ರೆ ಬೇರೆ ಮೆಥಡ್ಸ್ ಇದಾವೆ sir?
Sir coming to the price ಹೇಳ್ಬಿಡ್ತೀನಿ. ಸೊ ನಮ್ಗೆಲ್ಲ ಪರ್ಟಿಕ್ಯುಲರ್ ಆಗಿ ಒಂದೊಂದಕ್ಕೂ ಒಂದೊಂದು ಪ್ರೈಸಸ್ ಅಂತ ಇದೆ. ಲಾಫ್ಟ್ಗೆ ಒಂದ್ ರೇಟ್ ಇದೆ, ಲಾಫ್ಟ್ ಅಂದ್ರೆ ಸಜ್ಜಾ ಕವರಿಂಗ್ಸ್. ಸೊ ವಾರ್ಡ್ರೋಬ್ಸ್ಗೆ ಒಂದ್ ರೇಟ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬ್ಗೆ ಒಂದ್ ರೇಟ್ ಇದೆ. ಈ ರೇಟ್ಸ್ ನ ನಾವು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಟಾರ್ಟಿಂಗ್ ಫ್ರಮ್ ಲಾಫ್ಟ್ ಎಲ್ಲ ಬಂದ್ಬಿಟ್ಟು ಎಂಟ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಕಿಚನ್ ಎಲ್ಲ ಬಂದ್ಬಿಟ್ಟು ಒಂಬೈನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ವಾರ್ಡ್ರೋಬ್ಸ್, ಡೋರ್ ವಾರ್ಡ್ರೋಬ್ ಬಂದು thousand rupees per square feet ಇದೆ. ಅಂಡ್ ಸ್ಲೈಡಿಂಗ್ ವಾರ್ಡ್ರೋಬ್ ಎಲ್ಲ ಬಂದು thousand three hundred per square feet ಇದೆ. ನಾನು ಅವಾಗಲೇ ಏನ್ ಮೂರ್ ಕ್ಯಾಟಗರೀಸ್ ಆಫ್ ವರ್ಕ್ ಹೇಳ್ತಾ ಹೋದೆ, ಇದು ಬೇಸಿಕ್ ರೇಟ್ಸ್. ಇನ್ನ ಬೇರೆ ಸ್ವಲ್ಪ ಅಪ್ಗ್ರೇಡ್ ವರ್ಷನ್ ಹೋಗ್ತಾರೆ ಅಂತ ಅಂದ್ರೆ hundred rupees per square feet ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನ ಡೀಟೇಲ್ ಆಗಿ ನಮ್ಮ ಆಫೀಸ್ ವಿಸಿಟ್ ಮಾಡಿದಾಗ ನಾವು ತಿಳಿಸ್ಕೊಡ್ತೀವಿ, ಇಲ್ಲಾಂದ್ರೆ ಫೋನ್ ಥ್ರೂನು ಕೂಡ ತಿಳಿಸ್ಕೊಡ್ತೀವಿ. ಸೊ ನಮ್ಮ ಸರ್ವಿಸ್ ಬಂದ್ಬಿಟ್ಟು ಸರ್ ಕಂಪ್ಲೀಟ್ ಕರ್ನಾಟಕ ನಾವು ಸರ್ವಿಸ್ ನ ಪ್ರೊವೈಡ್ ಮಾಡ್ತಾ ಇದ್ವಿ. Especially south Karnataka such as ನಮ್ದು ಈಗ ಸದ್ಯಕ್ಕೆ ನಡೀತಾ ಇರುವಂತ ಪ್ರಾಜೆಕ್ಟ್ಸ್ ಗಳೆಲ್ಲ ಬಂದು ತುಮಕೂರು, ಹಾಸನ್, ಮೈಸೂರು ಈ ಭಾಗದಲ್ಲೆಲ್ಲ ಸುಮಾರು ಕೆಲಸಗಳು ನಡೀತಾ ಇದಾವೆ. ಅಂಡ್ ಎಸ್ಪೆಷಲಿ ಮೈಸೂರು ಭಾಗದಲ್ಲಿ ಅಂತ ಹೇಳಿದ್ರೆ ಮಂಡ್ಯ, ಮದ್ದೂರು ಈ ಕಡೆ ಎಲ್ಲ ಅಂತೂ ತುಂಬಾ ಚೆನ್ನಾಗಿ ಕೆಲಸ ನಡೀತಾ ಇದೆ. ಸೊ ಈ ಭಾಗದಲ್ಲಿ ನಮ್ಮ ಸರ್ವಿಸ್ ಕೂಡ ಇದೆ. And coming to the payment sir, ಎಲ್ಲರಿಗೂ ಇದೆ ಅನುಮಾನ. ಯಾಕೆಂದ್ರೆ ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ದುಡ್ಡು ಕೊಟ್ರೆ ತಗೊಂಡು ಹೋಗ್ಬಿಡ್ತಾರೆ ಅಥವಾ ಕೈಗೆ ಸಿಗ್ತಾರ ಇಲ್ಲ ಅಂತ ಹೇಳಿ. ಸರ್ ನಮ್ಮಲ್ಲಿ ಆ ತರದೆಲ್ಲ ಏನಿಲ್ಲ. ಅದೇ ನಾನು ನಿಮ್ಗೆ ಅವಾಗಲೇ ಮೆನ್ಷನ್ ಮಾಡಿದಾಗ ನಮ್ದೆಲ್ಲ ಅಗ್ರಿಮೆಂಟ್ ಬೇಸ್ಡ್ ವರ್ಕ್ ಇರುತ್ತೆ. ಸೊ ಏನು ಅಂತ ಹೇಳಿದ್ರೆ firstly four stages of payment ಇರುತ್ತೆ. ಫಸ್ಟ್ ಟೆನ್ ಪರ್ಸೆಂಟ್ ಅಡ್ವಾನ್ಸ್ ಇರುತ್ತೆ. ಸೆಕೆಂಡ್ ಬಂದ್ಬಿಟ್ಟು ಮೆಟೀರಿಯಲ್ಸ್ ಅವ್ರ ಸೈಟಿಗೆ ರೀಚ್ ಆದಾಗ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಅದಾದ್ಮೇಲೆ ಫಿಫ್ಟಿ ಪರ್ಸೆಂಟ್ ವರ್ಕ್ ಆದ್ಮೇಲೆ ಇನ್ನೊಂದು ಸೆಟ್ ಆಫ್ ಪೇಮೆಂಟ್ ಇರುತ್ತೆ. At last ten percent customer hand ಅಲ್ಲೇ ಇರುತ್ತೆ ಸರ್. ಎಲ್ಲಾ ಕೆಲಸ ಮುಗ್ಸಾದ್ಮೇಲೆ ಗ್ಯಾರಂಟಿ ವಾರಂಟಿ ಸರ್ಟಿಫಿಕೇಟ್ ನ ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡಿ ಎಲ್ಲಾ ಕೆಲಸ ಕ್ಲಿಯರ್ ಇದೆ ಅಂತ ಆದ್ಮೇಲೆ ಟೆನ್ ಪರ್ಸೆಂಟ್ ಪೇಮೆಂಟ್ ನ ಇಸ್ಕೊಂಡು ವಾಕ್ಔಟ್ ಆಗುವಂತದ್ದು. ಈ ಒಂದು ಸಿಸ್ಟಮ್ ನಮ್ಮಲ್ಲಿ ಇದೆ.
ಓಕೆ ಸರ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ವಿಳಾಸ ಮತ್ತೆ ಫೋನ್ ನಂಬರ್ ಹೇಳ್ತೀರಾ?
ಸರ್ ನಾನು ಅವಾಗ್ಲೇ ಫಸ್ಟ್ಲಿ ಮೆನ್ಷನ್ ಮಾಡಿದಂಗೆ ನಮ್ಮ ಆಫೀಸ್ ಬಂದ್ಬಿಟ್ಟು Magadi road, Byadarahalli, Bharat Nagar second stage ಅಲ್ಲಿ ಲೊಕೇಟ್ ಆಗಿರುವಂತದ್ದು. ಸೊ ಭರತ್ ನಗರ್ ಸೆಕೆಂಡ್ ಸ್ಟೇಜ್ ಅಂದ್ರೆ Byadarahalli Bharat Nagar second stage. Landmark ಬಂದ್ಬಿಟ್ಟು ಸರ್ ಮಂಜುನಾಥ ಸರ್ಕಲ್ ಅಂತ ಹೇಳ್ಬಿಟ್ಟು, ಮಂಜುನಾಥ ಸರ್ಕಲ್ ಹತ್ರ ಬಂದು ಸೊ ನಮ್ಮ ಆಫೀಸ್ ನ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ವಿನಾಯಕ ಪ್ರೀಮಿಯಂ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಂತ. ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದ್ಬಿಟ್ಟು sir from morning nine to evening seven o'clock ವರೆಗೂ ಓಪನ್ ಇರುತ್ತೆ. Every day from Sunday to Saturday every day open ಇರುತ್ತೆ. ಯಾವಾಗ ಬೇಕಾದ್ರೂ ಕಸ್ಟಮರ್ಗಳು ಕಾಲ್ ಮಾಡ್ಕೊಂಡು ವಿಸಿಟ್ ಮಾಡ್ಬೋದು. ಅಂಡ್ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಎನಿ ಟೈಮ್ ಎನ್ಕ್ವೈರಿ ಮಾಡ್ಬೋದು.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir, thank you.